ಹಾಯ್ ಹಲೋ ನಮಸ್ಕಾರ. ಪ್ರೀವಿಯಸ್ ವಿಡಿಯೋ ವ್ಲಾಗ್ ಅಪ್ಲೋಡ್ ಮಾಡಿದ್ದೀನಿ, ಅದ್ರ ಪಾರ್ಟ್ ಟು ವ್ಲಾಗ್ ಇದಾಗಿರುತ್ತೆ. ಆ, ನಾವು ಆನ್ the way ನಂಜನಗೂಡಿಂದ ಮಾದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಂಜನಗೂಡಿಂದ ಮಾದೇಶ್ವರ ಬೆಟ್ಟಕ್ಕೆ ಹೋಗೋ ರೋಡಲ್ಲಿ ನಮಗೆ ಈ ಸನ್ಫ್ಲವರ್ ಫೀಲ್ಡ್ ಇತ್ತು. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ನಾನು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗಬೇಕು ಅಂತ ಇದ್ದೆ. ಯಾಕೆಂದರೆ ಈ ಥರ ಸನ್ಫ್ಲವರ್ ಫ್ಲವರ್ದು ಫೀಲ್ಡ್ ಅಲ್ಲಿರುತ್ತೆ, ಅಲ್ಲೆಲ್ಲ ಫೋಟೋಶೂಟ್ ಮಾಡ್ಕೋಬೋದು ಅಂತ, ಗುಂಡ್ಲುಪೇಟೆ ಹತ್ರ ಹೋಗಬೇಕು ಅಂತ. ಬಟ್ ಆ ವೆದರ್ಗೆ ನಮ್ಮ ಪಾಪುಗೆ ಆಗಲ್ಲ ಅಂತೇಳಿ ನಾವು ಬೇಡ ಅಂತೇಳಿ ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು. ಬಟ್ ನನಗೆ ಬೇಜಾರಾಯಿತು. ನಾವು ನಂಜನಗೂಡಿಂದ ಮಾದೇಶ್ವರನ ಬೆಟ್ಟಕ್ಕೆ ಹೋಗೋ ಟೈಮಲ್ಲಿ ರೋಡಲ್ಲಿ ಈ ಸನ್ಫ್ಲವರ್ ಫೀಲ್ಡ್ನ ನಮ್ಮ ಹಸ್ಬೆಂಡ್ ಅವ್ರು ನೋಡಿ ನನ್ನ ಫೋಟೋ ತಗೊಬಾ ಅಂತ ನಿಲ್ಲಿಸಿದ್ರು. ಬಟ್ ನಾನು ಓನರ್ ಬೈದರೆ ಬೇಡ ಅಂತ ಹೇಳ್ತಾ ಇದ್ದೆ. ಬಟ್ ಅವರು ಓನರ್ ಬಂದರೆ ಕೇಳೋಣ ಅಥವಾ ಅಲ್ಲೇ ಎಲ್ಲಾರು ಇದ್ದರೆ ಕೇಳೋಣ ಅಂತಂದರು. ಬಟ್ ಆದರೆ ಓನ್ ಬಟ್ ಹೋದ್ವಿ. ಹೋದ್ಮೇಲೆ ಅಲ್ಲಿ ಓನರ್ ಅಂಕಲ್ ಬಂದರು. ಬಟ್ ನನಗೆಲ್ಲ ಬೈತಾರೆ ಅಂತ ಅಂದ್ಕೊಂಡು, ಬಟ್ ಆದರೆ ಆ ಅಂಕಲ್ ತುಂಬಾ ಒಳ್ಳೆಯವರು, ಅವ್ರು ಯಾರಂತ ಗೊತ್ತಿಲ್ಲ. ಫೋಟೋಸ್ ತಗೋತಿದ್ದೀರಾ, ತಗೊಳ್ಳಿ ತಗೊಳ್ಳಿ ಅಂತ ಹೇಳಿದ್ರು.
ಸೇವ್ ಮಾಡಿದ್ದೀನಿ.
ನನಗಂತೂ ತುಂಬಾ ಖುಷಿ ಆಯಿತು. ನಾನು ಕೆಲವೊಂದು ಫೋಟೋಸ್ ಎಲ್ಲ ತಕ್ಕೊಂಡು ನಾವು ಹೊರಟ್ವಿ. ಬಟ್ ಆದರೆ ಏನು ಮಾಡಿದ್ದಾರೆ ಅಂತ ಅಲ್ಲಿ ಅಂದರೆ ಫೋಟೋಸ್ ತಕ್ಕೊಳ್ಳೋಕ್ಕೇ ತುಂಬ ಜನ ಬಂದಿದ್ದಾರೆ. ಬಂದಿರೋರೆಲ್ಲ ಅಲ್ಲಿರೋ ಹೂವನ್ನೆಲ್ಲ ತೆಗೆದ್ಬಿಟ್ಟಿದ್ದಾರೆ. ಪಾಪ ಅವ್ರು ತುಂಬ ಕಷ್ಟಪಟ್ಟು ಹಾಕ್ತಾರೆ. ಮತ್ತು ಫೋಟೋಸ್ ತಕ್ಕೊಳ್ಳೋಕ್ಕೆ ಅಂತ ಹೇಳಿದಾಗ ಅವರು ಈ ಥರ ಬಿಟ್ಟಾಗ, ಫ್ರೀ ಬಿಟ್ಟಾಗ ನಾವು ಅದನ್ನು ಮಿಸ್ಯೂಸ್ ಮಾಡ್ಕೋಬಾರ್ದಲ್ವ, ಅವರು ಕಷ್ಟಪಟ್ಟು ಬೆಳೀತಾರೆ. ಅಲ್ಲಿ ಮಾತಾಡೋಕ್ಕಾಗಿಲ್ಲ, ನಮ್ಮನ್ನು ನೋಡಿ ಇನ್ನೂ ಇಬ್ಬರು ಬಂದಿದ್ದರು. ಸೊ ಅದಕ್ಕೆ ಅದೆಲ್ಲ ಫೋಟೋಸ್ ಎಲ್ಲ ತಕ್ಕೊಂಡು ನಾವು ಆನ್ the way ಹೋಗ್ತಾ ಸ್ವಲ್ಪ ಕಾಫಿ ಕುಡಿಯೋಣ ಅಂತೇಳಿ ಅಲ್ಲಿ ನಿಲ್ಲಿಸಿದ್ವಿ. ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಹೊರಡೋಣ ಅಂತ ಹೇಳ್ಬಿಟ್ಟು ಕಾಫಿ ಹೇಳಿದ್ವಿ ಎಲ್ಲರೂ. ನಾನು ಆಂಟಿ ಅಜ್ಜಿ ಕಾರಲ್ಲೇ ಇದ್ವಿ, ಪಾಪು ಇದ್ದಿತ್ತು, ಪಾಪು ಮಲಗಿದ್ದ. ಸೊ ಅದಕ್ಕೆ ಆಮೇಲೆ ಅವರೇ ತಂದು ಕಾಫಿ ಕೊಟ್ಟರು. ಕಾಫಿ ಕುಡಿದ್ಬಿಟ್ಟು ಮತ್ತೆ ನಾವು ಹೊರಟ್ವಿ. ಮತ್ತು ನಾವು ಮಾದೇಶ್ವರನ ಬೆಟ್ಟಕ್ಕೆ ಹೋಗೋ ರೋಡಲ್ಲೆಲ್ಲ ಪೂರ್ತಿ ಸೈಡಲ್ಲಿ ತುಂಬ ಕೋತಿಗಳಿತ್ತು. ಆ ಕೋತಿಗಳಿಗೆಲ್ಲ ಏನು ಮಾಡಿದ್ದಾರೆ ಅಂದರೆ, ನಮ್ಮಂಥ ಟ್ರಾವೆಲ್ ಮಾಡೋರು ಆ ರೋಡಲ್ಲಿ ಹೋಗೋ ಬರೋರು ತಿಂಡಿಗಳನ್ನೆಲ್ಲ ರೋಡ್ ರೋಡಲ್ಲೇ ಹಾಕಿದ್ದಾರೆ. ಪಾಪ ಅದೆಲ್ಲ ಬಂದು ರೋಡಲ್ಲೇ ಎತ್ಕೊಂಡು ತಿಂತಾಯಿತ್ತು ಮತ್ತು ಅಡ್ಡಾಡೋಕ್ಕೆ ಬರ್ತಿತ್ತು. ಸೊ ನಂಗೆ ನೋಡಿ ಅದು ಬೇಜಾರಾಯಿತು. ಯಾರಾದ್ರು ತಿಂಡಿಗಳು ಹಾಕಿದ್ರೆ ಅಥವಾ ತಿಂಡಿ ಅಲ್ಲಿ ಆ್ಯಕ್ಚುಲಿ ಕೊಡೋಂಗಿಲ್ಲ ತಿಂಡಿನ, ಬಟ್ ಕೊಡೋ ಅಂಥವ್ರು ದ ಸ್ವಲ್ಪ ರೋಡ್ ಸೈಡಿಗೆ ಹಾಕಿದ್ರೆ ಅವು ರೋಡ್ ಸೈಡಲ್ಲಿ ತಿನ್ನುತ್ತೆ, ರೋಡಿಗೆ ಬರೋದು ತಪ್ಪುತ್ತೆ ಮತ್ತು ಅವು ಸಾಯೋದು ತಪ್ಪುತ್ತೆ. ಕೆಲವೊಬ್ರು ನೋಡ್ತಾರೆ, ಕೆಲವೊಬ್ರು ನೋಡಲ್ಲ. ಅಕಸ್ಮಾತ್ ಎಮರ್ಜೆನ್ಸಿಲಿ ಹೋಗ್ಬೇಕಾದ್ರೆ ಆಗಿರ್ಬೋದು ಅಥವಾ ಮಿಸ್ಸಾಗಿ ಇದಾಗ್ಬೋದು. ಮತ್ತು ನಾವೀಗ ಮಲೆ ಮಹದೇಶ್ವರನ ಕಾಡು ಒಳಗಡೆ ಎಂಟ್ರಿ ಆದ್ವಿ. ಆನ್ the way ಹೋಗ್ತಾ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು. ಯಾಕೆಂದರೆ ನಾನು ನಂಬುವಂಥ ದೇವ್ರುಗಳಲ್ಲಿ ಮಹದೇಶ್ವರನೂ ಒಬ್ಬರು. ಇದುವರೆಗೂ ನಾನು ಅಂದ್ಕೊಂಡಿರೋದೆಲ್ಲ ನನಗೆ ಆಗಿದೆ. ಸೊ ಅದಕ್ಕೆ ನಂಗೆ ತುಂಬಾ ಇಷ್ಟ ನಂಗೆ ಮಹದೇಶ್ವರ ಅಂದರೆ. ಆನ್ the way ಹೋಗ್ತಾ ನಂಗೆ ಅಲ್ಲಿರೋ ವ್ಯೂ ಎಲ್ಲ ತುಂಬ ಇಷ್ಟ. ಎಷ್ಟೊಂದು ಹಸುಗಳೆಲ್ಲ ಮೇಯ್ತಾಯಿತ್ತು ರೋಡ್ ಸೈಡಲ್ಲೆಲ್ಲ, ತುಂಬ ಹಸುಗಳಿದ್ದು.
ಅಂದವೇ ಹೋಗ್ತಾ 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 ಮಳೆ ಬರೋ ಥರ ಆಗ್ತಿತ್ತು. ಬಟ್ ಆದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಈ ಥರ ಖಾಲಿ ರೋಡೆಲ್ಲ ಪೂರ್ತಿ. ನಾವು ಹೋಗ್ತಾ ಹೋಗ್ತಾ ಇದ್ದೀವಿ. ನೋಡಿ ಕೋತಿಗಳೆಲ್ಲ ರೋಡ್ ಸೈಡೆಲ್ಲ ಇದೆ. ರೋಡಲ್ಲಿ ತುಂಬ ತುಂಬ ರೋಡುದ್ದಕ್ಕೂ ತುಂಬಾ ಇದೆ ಕೋತಿಗಳು. ಚಿಕ್ಕ ಮರಿಗಳೆಲ್ಲ ರೋಡ್ ಸೈಡ್ಗೆಲ್ಲ ರೋಡ್ಗೆಲ್ಲ ಬರ್ತಿತ್ತು ಪಾಪ ತಿಂಡಿ ಹಾಕಿದ್ದರಿಂದ.
ಏ ಎಲ್ರ ಇದ್ದೀರಾ, ಹೋಗ್ರ ಆ ಕಡೆಗೆ.
ನಾನು ಮನೇಲಿ ಸ್ವಲ್ಪ ಹಳ್ಸಿನ ಹಣ್ಣೆಲ್ಲ ತಂದಿದ್ದರು ಮತ್ತು ಪಪ್ಪಾಯ ಎಲ್ಲ ತಂದಿದ್ದರು. ಅದ್ರದ್ದು ಬೀಜ ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊತೀನಿ. ಯಾಕೆಂದರೆ ಈ ಥರ ಎಲ್ಲರೂ ಕಾಡಿರೋಂಥ ಜಾಗಗಳಿಗೆ ಹೋದರೆ ಅಥವಾ ನೀರಿರೋಂಥ ಜಾಗಕ್ಕೆ ಹೋದರೆ ಆ ಬೀಜನ ಅಲ್ಲಿ ಹಾಕ್ಬಿಟ್ಟು ಬರೋಣ ಅಂತ. ಬಟ್ ಆದರೆ ಇಲ್ಲಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಹೋಗೋ ಅರ್ಜೆಂಟಲ್ಲಿ ಬೆಳಗ್ಗೆ ಮರ್ತೇ ಹೊರ್ಟೋಗಿದ್ದೀನಿ ನಾನು. ಅದೊಂದು ಬೇಜಾರಾಯಿತು. ಮತ್ತು ನೋಡಿ ರೋಡ್ ಸೈಡಲ್ಲೆಲ್ಲ ತುಂಬ ಹಸುಗಳೆಲ್ಲಂತೂ ತುಂಬಾ ಹಸು ಗಾಡಿಗಳಿಗೆಲ್ಲ ಅಡ್ಡಡ್ಡ ಬರುತ್ತೆ. ನಾವು ಹೊರಡ್ತಾ ಇದ್ದೀವಿ ಈಗ. ತಾಳ್ಬೆಟ್ಟ ರೀಚ್ ಆದ್ವಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ ನಂಗೆ ಮಹದೇಶ್ವರ ಬೆಟ್ಟ ಅಂತಂದರೆ. ನಾನು ನಡ್ಕೊಂಡು ಸಹ ಹೋಗ್ತೀನಿ.
ಹ್ಮ್
ನಂಗೆ ತುಂಬಾ ಇಷ್ಟ ಒಟ್ಟಿನಲ್ಲಿ ಹೇಳಬೇಕು ಅಂದರೆ.
ಹ್ಮ್
ಈಗ ಇಲ್ಲಿ ಇಳಿದು ಸ್ವಲ್ಪ ಧೂಪ ಹಾಕ್ಬಿಟ್ಟು ಆಮೇಲೆ ಮತ್ತೆ ನಾವು ಹೊರಡೋಣ ಅಂತ ಹೇಳ್ಬಿಟ್ಟು ಸೈಡ್ಗೆ ಹಾಕಿದ್ವಿ ಗಾಡಿ.
ಬರ್ರಿ, ನೀವ್ಯಾರು ಬರಲ್ವಾ?
ಸ್ವಲ್ಪ ಧೂಪ ತೊಗೊಂಡು ಮತ್ತು
ಹ್ಞೂ, ಅಷ್ಟೇ ಕೊಡೋದು, ಇನ್ನೇನು. ಹ್ಮ್ ಬಾ.
ಈಗ ನಾನು ಧೂಪ ಹಾಕ್ತಾಯಿದ್ದೀನಿ. ಧೂಪ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಈಗ ನಾವು ಬೆಟ್ಟಕ್ಕೆ ಹೋಗ್ತೀವಿ.
ಕುತ್ಕೊಂಬಿಟ್ಟವ್ರ ಅಲ್ಲೇ ಫೋಟೋ. ಏ ಮೂರನೇ ಸರಿ ಅವನು
ಬಂದ್ವಿ, ಪಾರ್ಕಿಂಗ್ ಟಿಕೆಟ್ ತೊಗೊಂಡು ಒಳಗಡೆ ಗಾಡಿ ಪಾರ್ಕ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ.
ಹಿಂಗೆ ಅನ್ಸುತ್ತೆ.
ಆ ಮೇಲ್ಗಡೆ ಸ್ಟ್ಯಾಚು ಕಾಣಿಸ್ತಿದೆಯಲ್ಲ ಮಹದೇಶ್ವರಂದು, ಅಲ್ಲಿಗೆ ಇದುವರೆಗೂ ನಾನು ಒಂದು ಸರಿನೂ ಹೋಗೋಕ್ಕೆ ಆಗಿಲ್ಲ. ಯಾಕೆಂದರೆ ಅದು ಏನೋ ಲಾಸ್ಟ್ ಟೈಮ್ ಹೋಗಿದ್ದಾಗ ಅದೆಲ್ಲ ಮಳೆಯಿಂದ ಸ್ವಲ್ಪ ಮಣ್ಣೆಲ್ಲ ಕುಸಿತಾ ಇತ್ತು ಅಂತ ಹೇಳ್ಬಿಟ್ಟು ಬಿಡ್ತಾ ಇರಲಿಲ್ಲ. ಅದು ಸ್ಟಾರ್ಟ್ ಆದಾಗಿಂದ, ಅದು ಕಟ್ಟಿದಾಗಿಂದ ನಾನು ಹೋಗೇ ಇಲ್ಲ. ಸೊ ಕಟ್ಟಾದ್ಮೇಲೆ ಹೋಗಿದ್ದೆ, ಬಟ್ ಆ ಥರ ಆಯಿತು. ಈ ಸರಿ ಹೋದ್ವಿ, ಈ ಸರಿನೂ ಏನೋ ಬಿಡ್ತಾಯಿಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ಈಗ ದರ್ಶನಕ್ಕೆ ಹೋಗೋಣ ಅಂತೇಳಿ ನಾನು, ಪಾಪು, ಆಂಟಿ, ನಮ್ಮ ಹಸ್ಬೆಂಡು, ಅಂಕಲು, ನಮ್ಮ ತಮ್ಮಂದಿರೆಲ್ಲ ಹೋಗ್ತಾಯಿದ್ದೀವಿ.
ಯಾಕಾಗಲ್ಲ?
ಈ ದೇವರೆಲ್ಲ ಇತ್ತು. ನಂಗೆ ಖುಷಿ ಆಗ್ತಾಯಿತ್ತು, ಯಾವಾಗ ದರ್ಶನ ಆಗುತ್ತೋ ಅಂತ ತುಂಬ ಕಾಯ್ತಾಯಿದ್ದೆ. ಬಟ್ ಆದರೆ ತುಂಬಾ ರಶ್ ಇದ್ದರು, ಏನಂತ ಗೊತ್ತಿಲ್ಲ ನಮಗೆ, ಸಿಕ್ಕಾಪಟ್ಟೆ ರಶ್ ಇದ್ದರು. ಸೊ ಅದಕ್ಕೆ ನಾವು ನೋಡಿದ್ವಿ, ಆಗಲ್ಲ ಪಾಪು ಎಲ್ಲ ಇದ್ದಿದ್ದರಿಂದ ಅದಕ್ಕೆ ದ ನಾವು ದುಡ್ಡು ಕೊಟ್ಟು ಟಿಕೆಟ್ ತೊಗೊಂಡು ದರ್ಶನಕ್ಕೆ ಹೋದ್ವಿ.
ಅಲ್ಲಿ ವಾಯ್ಸ್ ಕೊಟ್ಟಿದ್ದೀನಿ, ಬಟ್ ಆದರೆ ದೇವಸ್ಥಾನದ್ದು ಹಾಡು ಹಾಕಿದ್ರಲ್ವ, ಅದರಿಂದ ಕಾಪಿರೈಟ್ ಬೀಳ್ತಾ ಇದೆ. ನಮ್ಮ ಪಾಪು ಅಂತೂ ಅವನು ಬೆಳಗ್ಗೆಯಿಂದ ಅವನಿಗೆ ಮನೇಲಿದ್ದು ಎಲ್ಲ ಕಡೆ ಓಡಾಡಿ ಇದು ಮಾಡ್ತಾನೆ. ಬಟ್ ಆದರೆ ಅಲ್ಲಿ ಕಾರಲ್ಲಿ ಹೋಗ್ತಾ ಮತ್ತು ಅವನಿಗೆ ಊಟ ಅಡ್ಜಸ್ಟ್ ಆಗಿಲ್ಲ, ಅಂದರೆ ಸರಿ ಎಲ್ಲ ಕೊಡ್ತಿದ್ವಲ್ಲ ಅದು ಅವನಿಗೆ ಆಗಲಿಲ್ಲ, ವಾಮಿಟ್ ಎಲ್ಲ ಮಾಡ್ಕೊಂಬಿಟ್ಟ ಸ್ವಲ್ಪ. ಈಗ ಟಿಕೆಟ್ ತೊಗೊಂಡು ನಾವು ದರ್ಶನಕ್ಕೆ ಹೊರಟಿದ್ದೀವಿ. ಸಿಕ್ಕಾಪಟ್ಟೆನೇ ಜನ. ಈಗ ಹೊರಡ್ತಾ ಇದ್ದೀವಿ, ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಪಾಪುಗಂತೂ ಆಗ್ತಾನೆ ಇರಲಿಲ್ಲ, ಅವನೊಂಥರ ಸಪ್ಪೆ ಆಗ್ಬಿಟ್ಟಿದ್ದ. ನೋಡಿ ನೋಡ್ತಾ ಇರ್ಬೋದು, ದೇವ್ರನ್ನೆಲ್ಲ ದೇವಸ್ಥಾನ ಸುತ್ತ ಇದು ಮಾಡ್ತಾರೆ.
ಎಲ್ಲ ಇದೈತೆ.
ದರ್ಶನ ಎಲ್ಲ ಆಯಿತು. ಈಗ ನೆಕ್ಸ್ಟ್ ಎಲ್ಲಿಗೆ ಹೋಗೋದು ಅಂತ ನೋಡಬೇಕು. ತುಂಬ ರಶ್ ಇದ್ದರು, ಅದಕ್ಕೆ ನಾವು ವಿಶೇಷ ದರ್ಶನಕ್ಕೆ ಹೋದ್ವಿ, ಪಾಪು ಎಲ್ಲ ಇದ್ದಿದ್ದರಿಂದ. ಸೊ ಹಿಂದೆಗಡೆ ಬ್ಯಾಕ್ಗ್ರೌಂಡಲ್ಲಿ ಹಾಡು ಹಾಕಿದ್ದಾರೆ ದೇವಸ್ಥಾನದ್ದು, ಅದರಿಂದ ಕಾಪಿರೈಟ್ ಬರುತ್ತೆ ಅಂತೇಳಿ ವಾಯ್ಸ್ ಕೊಡ್ತಾಯಿದ್ದೀನಿ. ಅಲ್ಲೂ ಸಹ ಮಾತಾಡಿದ್ದೀನಿ, ಬಟ್ ಆದರೆ ಫುಲ್ಲು ಹಾಡು ಬರ್ತಿದೆ, ಕಾಪಿರೈಟ್ ಬರ್ತಿದೆ, ನಂಗೆ ಗೊತ್ತಾಗಿಲ್ಲ. ಈಗ ವೀಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಕಾಪಿರೈಟ್ ಬೀಳ್ತಿದೆ. ಮೇಲೆ ಬಸವಣ್ಣ ಇದ್ರಲ್ಲ, ಅದನ್ನ ನೋಡೋಕೆ ಹೋಗ್ತಾ ಇದ್ದೀವಿ, ಆ ದೇವ್ರನ್ನ. ಮೇಲ್ಗಡೆ ಸ್ಟ್ಯಾಚ್ಯೂ ಕಾಣಿಸ್ತಿದೆ ಮಾದೇಶ್ವರ ಅವ್ರದ್ದು. ಅದು ರೆಡಿ ಆದಾಗಿಂದ ನಾನು ಒಂದು ಸರಿನೂ ಅಲ್ಲಿಗೆ ಹೋಗೋಕ್ಕೆ ಆಗಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದ್ರು ಬಂದಾಗ ಹೋಗಬೇಕು. ನೋಡಿ ಎಷ್ಟು ರಶ್ ಇದೆ ಒಳಗಡೆ ದರ್ಶನ ಮಾಡೋಕ್ಕೆ.
ಜನ.
ಮೇಲಿಂದ ವೀಡಿಯೋ ಮಾಡ್ತಾಯಿದ್ದೀನಿ ನಾನು. ಬಸವಣ್ಣನ ದೇವಸ್ಥಾನಕ್ಕೆ ಹೋಗಿದ್ನಲ್ಲ ಅಲ್ಲಿಂದ, ಅಲ್ಲೆಲ್ಲ ಉಗ್ಗೆ ಕೂಗ್ತಾಯಿದ್ರು. ಮೇಲೆ ಬಸವಣ್ಣ ಇದ್ರಲ್ಲ ಅಲ್ಲೂ ನೋಡ್ಕೊಬಂದ್ವಿ. ಅದು ತೇರು ಎಳೀತಾ ಇರ್ತಾರಲ್ಲ ಮ ಬಸವಣ್ಣಂದು ಮತ್ತು ಮಹದೇಶ್ವರ ಅವ್ರದ್ದು, ಅದನ್ನ ಅದರಲ್ಲಿ ಈ ಥರ ಕಾಳುಗಳು ಮತ್ತು ಕಡಲೆಕಾಯಿ ಬೀಜ ಅದೆಲ್ಲ ಹಾಕಿ ಎರಚ್ತಾ ಇರ್ತಾರೆ. ಈ ಸರಿ ತುಂಬ ರಶ್ ಇದ್ದರು, ಯಾಕೆ ಅಂತ ಗೊತ್ತಿಲ್ಲ. ನಾವು ಯಾವತ್ತು ಹೋದಾಗೂ, ಅಂದರೆ ನಾನು ಯಾವಾಗ ಹೋದಾಗೂ ಇಷ್ಟೊಂದು ರಶ್ಶಲ್ಲಿ ನಾನು ನೋಡಿಲ್ಲ. ನಡ್ಕೊಂಡು ಹೋದಾಗ ಮಾತ್ರ ತುಂಬ ಜನ ನೋಡಿದ್ದೀನಿ. ಬಟ್ ಆದರೆ ನಾನು ನಾರ್ಮಲ್ ಹುಣ್ಣಿಮೆ ಆ ಟೈಮಲ್ಲೆಲ್ಲ ಹೋದಾಗ ನಮ್ಗೆ ಇಷ್ಟು ಜನ ನಾನು ನೋಡಿರಲಿಲ್ಲ. ಇವತ್ತೊಂದು ಸಿಕ್ಕಾಪಟ್ಟೆ ರಶ್ ಇದ್ದರು. ಮತ್ತು ಪ್ರಸಾದ ತೊಗೊಂಡು ನಾವೀಗ ನೆಕ್ಸ್ಟು ಎಲ್ಲಿಗೆ ಹೋಗಬೇಕು ಅಂತ ನೋಡಿ ಪ್ಲ್ಯಾನ್ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಇನ್ನು ಎಲ್ಲಿ ನನ್ನ ತಮ್ಮಂದಿರು ಯಾವ್ದಾದ್ರು ಫಾಲ್ಸಿಗೆ ಹೋಗೋಣ ಅಂತ ಕೇಳ್ತಾಯಿದ್ರು. ಬಟ್ ಇಲ್ಲೆಲ್ಲೋ ಹತ್ರ ಹೊಗೇನಕಲ್ ಫಾಲ್ಸ್ ಹತ್ರ ಇದೆ, ಹೋಗೋಣ ಅಂತ. ಬಟ್ ಗೊತ್ತಿಲ್ಲ ಹೋಗೋದೋ ಇಲ್ಲ ಬೇರೆ ಕಡೆ ಏನೋ ಅಂತ.
ಅಲ್ಲಿ ಮಾವಿನಕಾಯಿ ತೊಗೊಂಡು ಮತ್ತು ಇಲ್ಲಿ ಹೋದ ಸರಿ ನಾವು ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಬಾಕ್ಸ್ ತೊಗೊಂಡಿದ್ವಿ, ಬಟ್ ಚೆನ್ನಾಗಿತ್ತು ಅದು ಸಾಂಬಾರು ಹಾಕ್ಕೊಂಡು ಹೋಗೋ ಬಾಕ್ಸು. ಸೊ ಅದಕ್ಕೆ ಈ ಸರಿನೂ ನೋಡೋಣ ಅಂತ ಬಂದ್ವಿ. ಮತ್ತು ಕಡಲೆಪುರಿ ತೊಗೊಂಡು ಫಸ್ಟು ಮತ್ತು ಬಾಕ್ಸನ್ನ ನೋಡೋಣ ಅಂತ ಇಲ್ಲಿ ಕಡಲೆಪುರಿ ತೊಗೋತಾ ಇದ್ವಿ. ಕಡಲೆಪುರಿ ತೊಗೊಂಡು ಸ್ಟೀಲ್ ಬಾಕ್ಸು ಮತ್ತು ಊಟಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಕೇಳಿದ್ವಿ. ಅದು ಏನಾಗಿತ್ತು ಅಂದರೆ ಸ್ಟೀಲ್ ಬಾಕ್ಸು ಬಾಕ್ಸ್ ಚೆನ್ನಾಗಿತ್ತು, ಬಟ್ ಆದರೆ ಅದ್ರ ಕ್ಯಾಪ್ ಬಂದು ತುಂಬಾ ಲೂಸ್ ಇತ್ತು. ಲಾಸ್ಟ್ ಟೈಮ್ ನಮ್ಗೆ ಹಂಗಾಗಿರಲಿಲ್ಲ, ಲಾಸ್ಟ್ ಟೈಮ್ ಚೆನ್ನಾಗಿತ್ತು, ಈ ಸರಿ ಸ್ವಲ್ಪ ಲೂಸ್ ಇತ್ತು. ಅದು ಬ್ಯಾಗಿಗೆ ಹಾಕೊಂಡಾಗ ಅದು ಬಿಚ್ಚೋಗ್ತಿತ್ತು, ಯಾಕೆಂದರೆ ಅಷ್ಟು ಲೂಸ್ ಇತ್ತದು. ಅದಕ್ಕೋಸ್ಕರ ಬೇಡ ಅಂತೇಳಿ ತಗೊಳ್ಳಿಲ್ಲ. ಮತ್ತು ಪಾಪುಗೆ ಆಟ ಸಾಮಾನುಗಳೆಲ್ಲ ನೋಡಿದ್ವಿ, ಬಟ್ ನನಗೆ ಯಾವುದೂ ಇಷ್ಟ ಆಗಿಲ್ಲ. ಅಂದರೆ ನಾವು ತುಂಬ ತೊಗೊಂಡಿರೋದಿದ್ದೀವಲ್ಲ ಅದೇ ಥರನೇ ಇತ್ತು. ಸೊ ಅದಕ್ಕೆ ಬೇಡ ಅಂತ ಅಂದ್ಬಿಟ್ಟು ಕಡಲೆಪುರಿ ತೊಗೊಂಡು ನಾವು ಹೊರಟ್ವಿ. ಇಲ್ಲಿ ತುಂಬಾ ಅಂಗಡಿಗಳಿದೆ, ತುಂಬಾ ಆಟ ಸಾಮಾನು ಈ ಥರ ಬಾಕ್ಸ್ಗಳು ಎಲ್ಲ ಇದೆ. ನಾವು ಎರಡು ಮೂರು ಅಂಗಡೀಲಿ ನೋಡಿದ್ವಿ, ಅಲ್ಲೆಲ್ಲ ಅಂಗಡಿಗಳಲ್ಲೂ ಅದೇ ಥರನೇ ತುಂಬಾ ಲೂಸ್ ಇತ್ತು. ಸೊ ಅದಕ್ಕೆ ಬೇಡ ಅಂತ ಅಂದ್ಬಿಟ್ಟು ಹೊರ್ಟು ಬಂದ್ವಿ. ಬಟ್ ಆದರೆ ಸ್ವಲ್ಪ ಕಾಸ್ಟ್ಲಿ, ಸೊ ನಾವೇನೂ ತೊಗೊಂಡಿಲ್ಲ. ಈಗ ಹೊರಡ್ತಾ ಇದೀವಿ. ಮಾವಿನಕಾಯಿ ತೊಗೊಂಡಿದ್ದೆ, ಮಾವಿನಕಾಯಿ ತಿನ್ಕೊಂಡು ಈಗ ಹೊರಡ್ತೀವಿ. ನೋಡ್ಬೇಕು ನೆಕ್ಸ್ಟ್ ಎಲ್ಲಿಗೆ ಹೋಗೋದು ಅಂತ ಇನ್ನೂ ಗೊತ್ತಿಲ್ಲ, ನೋಡೋಣ.
ಹ್ಞೂ, ನೀನು ತಗೋತೀಯಾ?
ಓ, ವಾಪಸ್ ಬನ್ನಿ.
ತುಂಬಾ ಅಂಗಡಿಗಳಿದೆ ಈ ಥರ ಹೂವಿಂದು ತೋರಣಗಳದ್ದಾಗಿರ್ಬೋದು, ಮತ್ತು ಆಟ ಸಾಮಾನುಗಳು, ಮತ್ತು ಇನ್ನು ಜುವೆಲರಿ ಥರ ಆ ಥರ ದಾರಗಳದ್ದು ಎಲ್ಲ ಥರನೇ ಇತ್ತು. ಬಟ್ ಸ್ವಲ್ಪ ಎಕ್ಸ್ಪೆನ್ಸಿವ್. ಮತ್ತು ಮ ಬೆಟ್ಟದಲ್ಲೇ ಮಳೆ ಬರೋ ಥರ ಇತ್ತು. ನಾವೆಲ್ಲರೂ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಆದರೆ ದೇವ್ರ ದರ್ಶನ ಮಾಡ್ಕೊಂಡು ನಾವು ಬಂದಿದ ತಕ್ಷಣವೇ ಮಳೆ ಸ್ಟಾರ್ಟ್ ಆಯಿತು. ಸಿಕ್ಕಾಪಟ್ಟೆನೇ ಜೋರು ಮಳೆ ಬರ್ತಾಯಿತ್ತು. ಸೊ ಎಲ್ಲೂ ಹೋಗೋಕ್ಕಾಗಿಲ್ಲ, ಮನೆಗೆ ಬಂದರೆ ಸಾಕು ಅನ್ನೋಂಗಾಗಿತ್ತು. ಯಾಕೆಂದರೆ ಪಾಪು ಬೇರೆ ಇತ್ತಲ್ಲ, ಅದಕ್ಕೋಸ್ಕರ ಏನಾದ್ರು ಕೋಲ್ಡ್ ಆಗಿಬಿಟ್ರೆ ಅಂತ ಅಂದ್ಬಿಟ್ಟು ಭಯ. ಸೊ ಆದರೂ ನೋಡೋಣ ಅಂತೇಳಿ ನಾವು ಬಂದ್ಬಿಡೋಣ ಅಂತೇಳಿ ಬರ್ತಾಯಿದ್ವಿ. ಬರ್ತಾ ಬರ್ತಾ ಜಾಸ್ತಿನೇ ಆಗ್ತಿತ್ತು ಮಳೆ, ರೋಡೇ ಕಾಣಿಸ್ತಾ ಇರಲಿಲ್ಲ. ಕೆಲವೊಂದು ಬಂದಮೇಲೆ ಮಳೆ ಇರಲಿಲ್ಲ.
ಸ್ವಲ್ಪ ದೂರ.
ಸೊ ಅದಕ್ಕೆ ನಾವು ಮನೆಗೆ ಬರ್ತಾ ಇರೋ ರೋಡಲ್ಲೇ ನಮಗೆ ಭರಚುಕ್ಕಿ ಫಾಲ್ಸ್ ಅಂತೇಳಿ ಕಾಣಿಸ್ತು. ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಎಂಟ್ರಿ ಟಿಕೆಟ್ ಎಲ್ಲ ತೊಗೊಂಡು ಹೋದ್ವಿ ಒಳಗಡೆ ಫಾಲ್ಸ್ ಹತ್ರ ಅಂತ.
Take the next left.
ನಾವು ಫಸ್ಟ್ ಟೈಮ್ ನೋಡ್ತಾ ಇರೋದು ಇದನ್ನು, ನಾವು ಯಾವತ್ತೂ ನೋಡಿರಲಿಲ್ಲ. ಸೊ ಅದಕ್ಕೆ ಒಂದು ಸರಿ ನೋಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಹೋಗೋ ದಾರೀಲಿ ಈ ಥರ ಎಲ್ಲ ನದಿ ಅದು ಹರ್ಕೊಂಡು ಹೋಗೋದು ಇದೆಲ್ಲ ಒಳ್ಳೆ ವ್ಯೂ ಇತ್ತು.
ಇಲ್ಲಿ ಟೆಂಪಲ್ ಸಹ ಸಿಕ್ತು. ಸೊ ನಾವು ದೇವಸ್ಥಾನಕ್ಕೇನು ಹೋಗೋಕ್ಕಾಗಿಲ್ಲ, ಹೋಗಲಿಲ್ಲ. ನಾವು ಫಾಲ್ಸು ನೋಡಿಕೊಂಡು ಹೊರಟೋಣ ಅಂತ ಅಂದ್ಬಿಟ್ಟು, ಇದು ಶಿವನ ಸಮುದ್ರ ಶಿಂಷಾ ಅಂತಾರಲ್ಲ ಅದು, ಬಟ್ ನಾವು ಅಲ್ಲಿಗೆ ಹೋಗಿಲ್ಲ, ಭರಚುಕ್ಕಿ ಫಾಲ್ಸ್ ಅಂತ ಹೇಳ್ಬಿಟ್ಟು ಹೋದ್ವಿ.
ಫ್ರೀನಾ ಇವ್ರಿಗೆಲ್ಲ?
ನಮ್ಮ ಎಕ್ಸ್ಪೆಕ್ಟೇಷನ್ ಇದ್ದಿದ್ದೇ ಬೇರೆ ಥರ, ಯಾಕೆಂದರೆ ನಾವು ಯಾವತ್ತೂ ನೋಡಿರಲಿಲ್ಲ. ನಾವೆಲ್ಲೋ ಹತ್ರ ಬಿಡ್ತಾರೆ ಅಂತ ಅಂದ್ಕೊಂಡ್ವಿ, ಬಟ್ ಅಲ್ಲ ತುಂಬ ದೊಡ್ಡ ಫಾಲ್ಸು, ಹತ್ರ ಏನು ಬಿಟ್ಟಿಲ್ಲ, ಜಸ್ಟ್ ದೂರದಿಂದ ನೋಡೋವಂಥದ್ದಷ್ಟೇ, ಜಸ್ಟ್ ವ್ಯೂ ಇದೆ ಅಷ್ಟೇ. ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ನಾವೀಗ ಹೊರಡ್ತಾ ಇದ್ದೀವಿ. ಹೊರಟು ಅಲ್ಲಿ ದೂರದಿಂದ ಇಲ್ಲಿ ಮೇಲೆ ನಿಂತ್ಕೊಂಡು ವ್ಯೂ ನೋಡೋದಷ್ಟೇ. ನಾವು ಮತ್ತೆ ಅಲ್ಲಿ ಕೆಳಗಡೆ ಬಿಡ್ತಾರಂತೆ, ಅಂದರೆ ಸ್ವಲ್ಪ ಹತ್ರಕ್ಕೆ ಬಿಡ್ತಾರಂತೆ, ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಫಸ್ಟ್ ಇಲ್ಲಿ ನೋಡ್ಕೊಂಡು ಅಲ್ಲಿಗೆ ಹೋಗೋಣ ಅಂತೇಳಿ ಇಲ್ಲಿ ನೋಡೋಕೆ ಹೋಗ್ತಾ ಇದ್ದೀವಿ. ವ್ಯೂ ಮಾತ್ರ ಸಖತ್ತಾಗಿತ್ತು, ನನಗೆ ಖುಷಿ ಆಯಿತು. ಅದು ಹತ್ರ ಬಿಡದೇ ಇದ್ರೂ ನನಗೆ ಖುಷಿ ಆಯಿತು ನೋಡಿ. ಸೊ ನೋಡ್ಕೊಂಡು ಇಲ್ಲಿ ಇನ್ನೂ ಸ್ವಲ್ಪ ಹತ್ರ ಬಿಡ್ತಾರೆ ಅಂದರು ಕೆಳಗಡೆ. ಸೊ ಅಲ್ಲಿಗೆ ಹೋಗಕ್ಕೆ ಹೋದ್ವಿ, ಬಟ್ ಮಳೆ ಸ್ಟಾರ್ಟ್ ಆಗೋಯಿತು. ಪಾಪುನ ಎತ್ಕೊಂಡು ಮತ್ತೆ ಮಳೆಯಲ್ಲೇ ಎಲ್ಲ ಜೋರು ಬಂದ್ಬಿಟ್ರೆ ಯಾಕೆ ಅಂತ ಹೇಳ್ಬಿಟ್ಟು ರಿಟರ್ನ್ ಬಂದುಬಿಟ್ವಿ. ನಾವು ಆನ್ the way ಬರ್ತಾ ನಾವು ಅಲ್ಲೇ ಊಟ ಮಾಡಿಕೊಂಡು ನಾವು ಮನೆಗೆ ಹೊರಟ್ವಿ. ಇತ್ತು ಇವತ್ತಿನ ವ್ಲಾಗ್. ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.